ರಾಮನವಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ದುರ್ಜನರನ್ನು ಸಂಹರಿಸಿ ಧರ್ಮವನ್ನು ಪುನರ್ಸ್ಥಾಪಿಸುವ ಮೂಲಕ ಸಜ್ಜನರನ್ನು, ಭಕ್ತರನ್ನು ರಕ್ಷಿಸಿ ಅವರನ್ನು ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಗೊಳಿಸಿ ಉದ್ಧಾರ ಮಾಡಲು ಭಗವಂತ ಯಾವುದಾದರೊಂದು ರೂಪವನ್ನು ತಾಳಿ ಭೂಮಿಗೆ ಬರುತ್ತಾನೆ. ಇದನ್ನೇ ಭಗವಂತನ ಅವತಾರ ಎಂದು ಕರೆಯುತ್ತೇವೆ. ಇಂತಹ ಮಹಾವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಏಳನೆಯ ಅವತಾರವಾಗಿ ಶ್ರೀರಾಮನು ಅಯೋಧ್ಯೆಯಲ್ಲಿ ಜನಿಸುತ್ತಾನೆ. ಅಯೋಧ್ಯೆಯ ರಾಜನಾದಂಥ ದಶರಥ ಹಾಗೂ ಕೌಸಲ್ಯ ಪುತ್ರನಾಗಿ ಚೈತ್ರ ಮಾಸದ ಒಂಬತ್ತನೆಯ ದಿನ ಅಂದರೆ ನವಮಿಯಂದು ಮಧ್ಯಾಹ್ನದ ವೇಳೆ ಕರ್ಕಾಟಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮನ ಜನನ ಭೂಮಿಯ ಮೇಲೆ ಆಗುತ್ತದೆ. ಶ್ರೀರಾಮನು ಜನಿಸಿದ ದಿನವೆಂದು ಆಚರಿಸಲಾಗುವ ಹಬ್ಬವೇ ಶ್ರೀರಾಮನವಮಿ. ಪ್ರತಿ ವರ್ಷ ಚೈತ್ರ ಮಾಸದ ನವಮಿಯಂದು ಈ ರಾಮನವಮಿ ಹಬ್ಬವನ್ನು ಭಾರತದಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನವೆಂದು ಭೂಮಿಯ ಮೇಲೆ ಅವರ ದೈವಿ ತತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗಿರುತ್ತವೆ. ಶ್ರೀರಾಮನವಮಿಯಂದು ಶ್ರೀರಾಮ ತತ್ವವು ಎಂದಿಗಿಂತಲೂ ಸಾವಿರ ಪಟ್ಟು ಭೂಮಿಯಲ್ಲಿ ಕಾರ್ಯನಿರತವಾಗಿರುತ್ತದೆ. ಆದ್ದರಿಂದ ಈ ದಿನ ಶ್ರೀರಾಮನನ್ನು ಪೂಜಿಸಿದರೆ ಕೆಟ್ಟ ಶಕ್ತಿಗಳು ನಿವಾರಣೆಯಾಗಿ ಭೂಮಿಯ ಮೇಲೆ ದೈವಿಕ ಶಕ್ತಿಯು ನೆಲೆಸುತ್ತದೆ. ಇದಕ್ಕಾಗಿ ಈ ದಿನ ರಾಮನಾಮ ಜಪ, ಶ್ರೀರಾಮನ ಉಪಾಸನೆಗಳನ್ನು ಮಾಡುವುದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆಯಬಹುದು. ಹಾಗಾದರೆ ಈ ವಿಶೇಷ ರಾಮನವಮಿ ಹಬ್ಬದ ಆಚರಣೆ ಕುರಿತಾದಂಥ ಕೆಲವೊಂದು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅನೇಕ ಕಡೆಗಳಲ್ಲಿ ಚೈತ್ರ ಮಾಸದ ಪ್ರತಿಪಾದದಿಂದ ಒಂಬತ್ತು ದಿನಗಳವರೆಗೆ ರಾಮನವಮಿ ಉತ್ಸವವು ನಡೆಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ರಾಮನ ಭಜನೆ, ಕೀರ್ತನೆ, ರಾಮನ ಉಪಾಸನೆಗಳನ್ನು ಆಯೋಜನೆ ಮಾಡಲಾಗುತ್ತದೆ. ಈ ರಾಮನವಮಿಯ ಮುಖ್ಯ ಉದ್ದೇಶವೇ ರಾಮನಾಮ ಜಪ. ಇನ್ನು ರಾಮನು ಸೂರ್ಯವಂಶದಲ್ಲಿ ಜನಿಸಿದ್ದು ಸೂರ್ಯನನ್ನು ರಾಮದೇವರ ಪೂರ್ವಜರೆಂದು ನಂಬುತ್ತಾರೆ. ಆದ್ದರಿಂದ ರಾಮನವಮಿಯ ದಿನದ ಮುಂಜಾನೆ ಶಕ್ತಿಯ ಪ್ರತೀಕವಾದ ಸೂರ್ಯದೇವರ ಆರಾಧನೆ ಮೂಲಕ ರಾಮನವಮಿ ಹಬ್ಬದ ಪ್ರಾರಂಭವಾಗುತ್ತದೆ. ಅಂದು ಶ್ರೀರಾಮನ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಪಚ್ಚೆ ಪೀತಾಂಬರ ಪುಷ್ಪಗಳಿಂದ ಸಿಂಗರಿಸಿ ಗಂಧ ಧೂಪ ದೀಪಗಳಿಂದ ರಾಮನ ಉಪಾಸನೆಯನ್ನು ಮಾಡಲಾಗುತ್ತದೆ. ಇನ್ನು ರಾಮ ಎಂದೊಡನೆ ನಮ್ಮ ಮನಸ್ಸಿನಲ್ಲಿ ಬರುವಂಥ ಮೊದಲ ಚಿತ್ರಣವೇ ಸೀತಾಮಾತೆ, ಲಕ್ಷ್ಮಣ ಮತ್ತು ಆಂಜನೇಯ. ರಾಮನ ಏಕಶಿಲಾ ವಿಗ್ರಹಗಳಿರುವುದು ತುಂಬಾ ವಿರಳ. ಯಾವುದೇ ದೇವಾಲಯಗಳಲ್ಲಿ ನೋಡಿದರೂ ಸಹ ರಾಮನ ಜೊತೆ ಸೀತಾಮಾತೆ, ಲಕ್ಷ್ಮಣ ಮತ್ತು ಆಂಜನೇಯ ವಿಗ್ರಹಗಳನ್ನು ನಾವು ಕಾಣಬಹುದು. ಅದಕ್ಕಾಗಿಯೇ ರಾಮನವಮಿಯಂದು ರಾಮನ ಜೊತೆ ಸೀತಾಮಾತೆ, ಲಕ್ಷ್ಮಣ ಮತ್ತು ಆಂಜನೇಯ ಪೂಜೆಯನ್ನು ಸಹ ಮಾಡಲಾಗುತ್ತದೆ. ಇಂತಹ ವಿಶೇಷವಾದ ರಾಮನವಮಿಯ ದಿನ ಉಪವಾಸ ಮಾಡಿದರೆ ಅತ್ಯಂತ ಶ್ರೇಷ್ಠ ಎಂದು ಹೇಳಿದ್ದಾರೆ. ಆದ್ದರಿಂದ ಕೆಲವರು ರಾಮನವಮಿ ಹಬ್ಬದ ಬೆಳಿಗ್ಗೆಯಿಂದ ಮರುದಿನ ಬೆಳಿಗ್ಗೆಯವರೆಗೆ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಈ ರೀತಿ ಉಪವಾಸ ನಾವು ಆತ್ಮವನ್ನು ಶುದ್ಧಗೊಳಿಸುವಂಥ ಒಂದು ಉತ್ತಮವಾದ ವಿಧಾನವಾಗಿದೆ. ಈ ಹಬ್ಬದ ಇನ್ನೊಂದು ವಿಶೇಷವೆಂದರೆ ಮೆರವಣಿಗೆ. ಅಂದು ಶ್ರೀರಾಮ, ಲಕ್ಷ ಲಕ್ಷ್ಮಣ, ಸೀತಾಮಾತೆ, ಆಂಜನೇಯ ದೇವರುಗಳ ಪ್ರತಿಮೆಯನ್ನು ರಥ ಅಥವಾ ಪಲ್ಲಕ್ಕಿಯಲ್ಲಿ ಸಿಂಗರಿಸಿ ಪ್ರತಿಷ್ಠಾಪಿಸಲಾಗುತ್ತದೆ. ನಂತರ ಊರಿನ ಬೀದಿಯ ಉದ್ದಕ್ಕೂ ರಥವನ್ನು ಎಳೆಯುತ್ತಾ, ರಾಮನ ಜಪವನ್ನು ಮಾಡುತ್ತಾ, ರಾಮನ ಗೀತೆಗಳನ್ನು ಹೇಳುತ್ತಾ, ರಾಮನನ್ನು ಹಾಡಿ ಹೊಗಳುತ್ತಾ ಮೆರವಣಿಗೆ ಮಾಡುತ್ತಾರೆ. ಮೆರವಣಿಗೆಯನ್ನು ನೋಡುವುದೇ ಒಂದು ಸಂಭ್ರಮ. ಭಾರತದ ಕೆಲವು ಭಾಗದಲ್ಲಿ ರಾಮನವಮಿ ಹಬ್ಬವನ್ನು ರಾಮದೇವರ ಹಬ್ಬವೆಂದು ಆಚರಿಸುತ್ತಾರೆ. ಅದಕ್ಕಾಗಿ ರಾಮನ ಶಿಶು ವಿಗ್ರಹವನ್ನು ತೊಟ್ಟಿಲದಲ್ಲಿಟ್ಟು ತೂಗುತ್ತಾ ರಾಮನವಮಿಯನ್ನು ಸಂಭ್ರಮಿಸುತ್ತಾರೆ. ಇನ್ನು ಕೆಲವು ಭಾಗದಲ್ಲಿ ರಾಮ ಸೀತೆಯರ ವಿವಾಹವಾದ ದಿನವಾಗಿ ರಾಮನವಮಿಯನ್ನು ಆಚರಿಸುತ್ತಾರೆ. ಅದಕ್ಕಾಗಿ ರಾಮ ಮತ್ತು ಸೀತೆಯ ಕಲ್ಯಾಣೋತ್ಸವಗಳನ್ನು ದೇವಾಲಯಗಳಲ್ಲಿ ನಡೆಸುತ್ತಾರೆ. ಇನ್ನು ರಾಮನವಮಿಯ ರಾಮನವಮಿಯ ದೇವಾಲಯಗಳಲ್ಲಿ ನಡೆಸುತ್ತಾರೆ. ಇನ್ನು ರಾಮನವಮಿಯ ರಾಮನವಮಿ ಎಂದರೆ ರಾಮಧ್ಯಾನಕ್ಕಿಂತಲೂ ಎಲ್ಲರಿಗೂ ಥಟ್ಟನೆ ನೆನಪಿಗೆ ಬರುವುದು ಪಾನಕ ಮತ್ತು ಕೋಸಂಬರಿ. ಅದು ಪ್ರತಿಯೊಬ್ಬರೂ ಜಾತಿ ಮತ ಭೇದವಿಲ್ಲದೆ ಪಾನಕ, ಕೋಸಂಬರಿ, ಮಜ್ಜಿಗೆ ಹಂಚುವ ಮೂಲಕ ಸೌಹಾರ್ದತೆಯ ಪ್ರೀತಿಯನ್ನು ತೋರುತ್ತಾರೆ. ಹಾಗೆ ಈ ಹಬ್ಬ ಬೇಸಿಗೆಯಲ್ಲಿ ಬರುವುದರಿಂದ ಋತುಮಾನಕ್ಕೆ ತಕ್ಕ ಆಹಾರ ಪಾನೀಯ ತತ್ವವನ್ನು ಇದು ಎತ್ತಿ ಹಿಡಿಯುತ್ತದೆ. ಬಿಸಿಲಿನ ಬೇಗೆಯಿಂದ ತಪ್ಪಿಸಿಕೊಳ್ಳಲು ಬೇಕಾದಂತಹ ಹಣ್ಣಿನ ಪಾನಕ, ಮಜ್ಜಿಗೆ ಹಾಗೂ ಕೋಸಂಬರಿಯಲ್ಲಿ ಬಳಸುವಂಥ ಹೆಸರುಬೇಳೆ ದೇಹಕ್ಕೆ ತಂಪು ನೀಡುತ್ತದೆ. ನಮ್ಮ ಯಾವುದೇ ಹಿಂದೂ ಹಬ್ಬಗಳಲ್ಲಿ ಬಳಸುವಂಥ ಪ್ರಸಾದ ಅಥವಾ ನೈವೇದ್ಯ ಆ ಋತುಮಾನಕ್ಕೆ ಬೇಕಾದಂಥ ಅಗತ್ಯ ಪೋಷಕಾಂಶಗಳನ್ನು ನಮ್ಮ ದೇಹಕ್ಕೆ ಒದಗಿಸುವುದು ನಮ್ಮ ಸಂಪ್ರದಾಯದ ವಿಶೇಷವಾಗಿದೆ. ರಾಮನನ್ನು ಎರಡು ಅಕ್ಷರಗಳಲ್ಲಿ ಮಹತ್ವಪೂರ್ಣವಾದ ಅರ್ಥವಿದೆ. ರಾ ಎಂದರೆ ಬೆಳಕು, ಮಾ ಎಂದರೆ ಒಳಗೆ, ಅಂದರೆ ನಮ್ಮೊಳಗಿನ ಬೆಳಕು ಎಂಬುದು ರಾಮ ಪದದ ಅರ್ಥವಾಗಿದೆ. ಅಂದರೆ ರಾಮನಾಮದ ಜಪದಿಂದ ನಮ್ಮೊಳಗಿನ ದೈವಿಕ ಬೆಳಕನ್ನು ನಾವು ಸದಾ ಜಾಗೃತವಾಗಿ ರಕ್ಷಿಸುತ್ತಾರೆ ರಕ್ಷಿಸುತ್ತಾ ಇಡಬಹುದು. ಹಾಗೆಯೇ ಈ ರಾಮನಾಮ ಜಪದಿಂದ ಭಗವಂತ ನಮ್ಮನ್ನು ರಕ್ಷಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ ರಾಮನ ಧ್ಯಾನಕ್ಕೆ ರಾಮನಾಮ ಬರೆಯುವುದು ಸಹ ಒಂದು ಉತ್ತಮವಾದ ಸಾಧನ. ಅದರಲ್ಲೂ ವಿಶೇಷವಾದ ಈ ರಾಮನವಮಿಯ ದಿನ ಕನಿಷ್ಠ ಪಕ್ಷ ಒಂಬತ್ತು ನಾಮಗಳನ್ನಾದರೂ ಬರೆಯಬೇಕೆಂದು ಹಿರಿಯರು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅದರಲ್ಲೂ ಮಕ್ಕಳು ಇದನ್ನು ಬರೆದರೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಪಡೆಯಲು ಸಾಧ್ಯವಾಗುತ್ತದೆ. ಪೂಜೆ, ಭಜನೆ, ಕೀರ್ತನೆ, ಉಪವಾಸ ಈ ಹಬ್ಬದ ಒಂದು ಭಾಗವಾದರೆ ರಾಮ ಹಬ್ಬ ರಾಮನವಮಿಯ ಹಬ್ಬದ ಪ್ರಮುಖ ಉದ್ದೇಶವೆಂದರೆ ತನ್ನಲ್ಲಿ ಉದ್ದೇಶವೆಂದರೆ ಭೂಮಿಯಲ್ಲಿರುವ ಪ್ರತಿಯೊಬ್ಬ ಮನುಷ್ಯನು ರಾಮನ ಗುಣಗಳನ್ನು ಬೆಳೆಸಿಕೊಂಡು, ರಾಮನ ಆದರ್ಶಗಳನ್ನು ಬೆಳೆಸಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಡಲು ಎಂದೇ ಈ ಹಬ್ಬವನ್ನು ರಾಮನವಮಿಯನ್ನು ಆಚರಿಸಲಾಗುತ್ತದೆ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ಈ ಮಂತ್ರ ಆ ಮಂತ್ರ ಎನ್ನುತ್ತ ನೀ ಕೆಡಬೇಡ, ಸೋಮಶೇಖರ ತನ್ನ ಪತಿಯ ಪೇಳಿದ ಮಂತ್ರ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ. ಧನ್ಯವಾದಗಳು.